ಡಾಕ್ಟರ್ ಸುಧಾಕರ್ ಅವರು ನಮ್ಮ ಮನವಿಯನ್ನು ಆಲಿಸಿದರೆ ಮತ್ತೆ ಕೇಳ್ಕೊಂಡಿದ್ದಾರೆ.
Sir mobile sir mobile sir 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 mobile.
ಮುಖ್ಯಮಂತ್ರಿಯವರ ಗಮನಕ್ಕೆ ತರಲಿಕ್ಕೆ ಈಗ ಹೋಗಿದೆ. ನಾವು ಈಗ ನಾವು ಅವರ ನಿರೀಕ್ಷಣೆಯನ್ನ ಕಾಯ್ತೇವೆ, ಸರ್ಕಾರದ ತೀರ್ಮಾನ ಏನಂತ ಹೇಳಿ. ಸರ್ಕಾರ ಏನಾರ ಅದೇ ಮಂದ ಧೋರಣೆ ಮುಂದುವರೆದ್ರೆ ನಾವು ಹೆದ್ದಾರಿ ಮೇಲೆ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡ್ತೇವೆ. ಅದಕ್ಕೆ ನಮ್ಮ ರೈತರು ಒಪ್ಪಿಗೆಯನ್ನ ಕೇಳಿದೀವಿ. ಈಗ ರೈತರು ಊಟ ಮಾಡಿಕೊಂಡು ಈಗ ಮುಂದಿನ ಚಳವಳಿಗೆ ತಯಾರಾಗಿ ಇಲ್ಲಿ ಬರ್ತಾರೆ.
ಏನು ಬೇಡಿಕೆ ಇದೆ ಸರ್?
ಬೇಡಿಕೆಗಳು
ಬೇಡಿಕೆಗಳು ಒಂದು, ಕೃಷಿ ಕಾಯ್ದೆ ರದ್ದಾಗಬೇಕು. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಗೆ ಎಂ ಎಸ್ ಪಿಗೆ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರ ಏನ್ ನಡೀತಾ ಇದೆ, ಕಾಂಗ್ರೆಸ್ ಪಕ್ಷ ಅಲ್ಲಿ ದಿಲ್ಲಿಯಲ್ಲಿ ನಾವು ಎಲ್ಲ ರೈತರ ಪರ ಇದ್ದೀವಿ, ರೈತರು ಎಂ ಎಸ್ ಪಿಯನ್ನ ನಾವು ಅಧಿಕಾರಕ್ಕೆ ಬಂದ್ರೆ ಜಾರಿಗೊಳಿಸ್ತೀವಿ, ಕೃಷಿ ಕಾಯ್ದೆಯನ್ನ ರದ್ದು ಮಾಡ್ತೀವಿ. ಒಂದೂವರೆ ವರ್ಷ ಆಯ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು, ರಾಹುಲ್ ಗಾಂಧಿನೂ ಮಾತಾಡಂಗಿಲ್ಲ, ಸಿದ್ದರಾಮಯ್ಯನೂ ಮಾತಾಡಂಗಿಲ್ಲ. ಅದಕ್ಕೆ ಈಗ ನಿರೀಕ್ಷಣೆ ಮಾಡ್ತಾ ಇದ್ದೀವಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿ. ಈಗ ಎರಡನೇದಾಗಿ ವಿದ್ಯುತ್ ಶಕ್ತಿ ಖಾಸಗೀಕರಣ ಮತ್ತೆ ವಕ್ಫ್ ಬೋರ್ಡ್ ವಿಷಯದಲ್ಲಿ ನಾವು ಕೊಟ್ಟಂತ ಸಲಹೆ ಬಗ್ಗೆ, ಹಂಗಾಮಿ ಸಾಗುವಳಿದಾರರು ರೈತರು ಏನು ಬಗರುಕುಂ ಇದೆ ಸಕ್ರಮಗೊಳಿಸೋದ್ರ ಬಗ್ಗೆ ಇತ್ಯಾದಿ ಎಲ್ಲ ವಿಷಯದ ಬಗ್ಗೆ ಸರ್ಕಾರ ಏನ್ ನಿರ್ದೇಶನ ಕೊಡ್ತದೆ ಅನ್ನೋದನ್ನ ಕಾಯ್ತಾ ಇದೀವಿ. ಇಲ್ದ್ರೆ ಚಳವಳಿ ಮುಂದುವರಿಯುತ್ತೆ. ಕಬ್ಬಿನ ಬಗ್ಗೆ ವಿಶೇಷವಾಗಿ ಈ ಭಾಗದಲ್ಲಿ ಸರ್ಕಾರದ ಅಭಿಪ್ರಾಯವನ್ನ ಹೇಳಲೇಬೇಕು.
ಓಕೆ
ನೀವು ಅಕಸ್ಮಾತ್ ಅವ್ರ ಬೇಡಿಕೆಗಳಿಗೆ ಸ್ಪಂದಿಸದೆ ಹೋದ್ರೆ ಮುಂದಿನ ಚಳವಳಿ ಯಾವ ರೀತಿ ಆಗುತ್ತೆ?
ಚಳುವಳಿ ಹೆದ್ದಾರಿ ಮೇಲೆ ಬರುತ್ತೆ.
ಮುತ್ತಿಗಿಲ್ಲ.
ಅದೇ ಹೆದ್ದಾರಿ ಮೇಲೆ ಹೋಗ್ಬೇಕಲ್ಲ ಸುವರ್ಣಸೌಧ.
ಅಡ್ರಿ.
Thank you sir, thank you.
ಹ್ಞೂ ಹ್ಞೂ ಹ್ಞೂ.